ಈ ನಮ್ಮ ಅಳಿಯ ಟ್ರ್ಯಾಕ್ಟರ್ ಹೊಡ್ಯಾಕ ಬಂದಾನ ಇಲ್ಲಿ, ಅವನ ದೋಸ್ತನ ಹೊಲಕತ್ತ. ಇಲ್ಲಿ ನೋಡ್ರಿ, ಇಲ್ಲಿ ಸಾಟೆ ಹೊಡಿದಂತ.
ಏ ಚಂದ್ರ, ಬಾರ್ ಪಾಟ್ನೆ ಬಾ.
ಪಪ್ಪು ಗಿಡದಾಗ ಪಪ್ಪಾಯ ಹಚ್ಚಾರ, ಅದ್ರೊಳಗೆ ಸಾಟೆ ನೀರು ಬಿಡಾಕ ಸಾಟೆ ಹೊಡ್ಯಾಕತ್ತ ನೋಡ್ರಿ ಇಲ್ಲಿ. ನೋಡ್ರಿ ಎಷ್ಟು ಬಾರಿ ಹೊಡೆದಾನ. ಮತ್ತು ಅದ್ರ ನಿಂಬೆ ಗಿಡ ಅದಾವ ನೋಡ್ರಿ ಇಲ್ಲಿ. ನೋಡ್ತೀರಿ, ನಿಂಬೆ ಗಿಡ ಅದಾವ. ಬರ್ರಿ.
ನನಗೆ ಚಿಂತೆ ಇಲ್ಲ ನಿಮ್ಮ
ಏ ಮತ್ತೆ ನೀನೇ ಕರ್ಕೊಂಬಂದ ಬಾ. ನಿನ್ನ ಚಿಂತೆ ನಿನಗೆ, ನಮ್ಮ ಚಿಂತೆ ನಮಗೆ. ನೋಡ್ರಿ ಇಲ್ಲಿ ಪಪ್ಪು ಗಿಡದಾಗ ಸಾಲ ಕೊರ್ಯಾಕತ್ತಾರ್ರಿ ಅವರು, ಸಾಟೆ ಬಿಡೋದ್ರಿ, ಬಡ್ಡಿ ಬೋದೇಸಾತಾರೆ. ಇದು ಏನೈತಲ್ರಿ, ಇದು ನಮ್ಮ ಅಳಿಯ ಬಂದಾನ್ರಿ ಇಲ್ಲಿ. ನಮ್ಮ ಅಳಿಯನ ಟ್ರ್ಯಾಕ್ಟರ್ ಬಂದೈತ್ರಿ, ಅದಕ್ಕೆ ಅವ್ನು ಕರ್ಕೊಂಡು ಹೋಗಕ್ಕೆ ನಾವು ಬಂದೇವ್ರಿ. ಅದೆಲ್ಲ ಚಲೋ ಆಗೈತ್ರಿ ಅದೆಲ್ಲ ವ್ಯವಸ್ಥೆ. ಪಪ್ಪು ಗಿಡನೂ ಚಲೋ ಅದಾವ ನೋಡ್ರಿ. ನಿಮ್ಮ ಕಡೆ ಹೆಂಗದಾವ ಹೇಳ್ರಿ, ನೀವು ಕಾಮೆಂಟ್ ಮಾಡಿರಿ. ನಮ್ಮ ಅಳಿಯನ ಟ್ರ್ಯಾಕ್ಟರ್ ಹಿಂಗೆ ನೋಡ್ರಿ, ಸಾಲು ಹೊಡಿದು ಬೋದ್ ಹೊಡಿದು. ಮೊದಲು ರೂಟ್ರ್ ಹೊಡೆದಾರ ಏನು ಹರಿಯಾರ ಓಪಿ ರೂಟ್ರ್ ಹೊಡ್ದಂಕಂತಾರ. ರೂಟ್ರ್ ಹೊಡೆದು ಈಗ ಬೋದ್ ಏರ್ಸಾತಾರೆ ಬಡ್ಡಿಗೆ. ಡ್ರಿಪ್ ಮಾಡ್ಯಾರ, ಹನಿ ನೀರಾವರಿ. ಎಲ್ಲ ಬಿತ್ತುದ್ರಿ ಇದು. ಗೋಧಿ, ಜೋಳ, ಕಡ್ಲಿ, ಮೆಕ್ಕೆಜೋಳ ಎಲ್ಲ ಬಿತ್ತುದ್ರಿ ಇದ್ರಾಗೆ. ಇದು ಪಪ್ಪಾಯ ಗಿಡ ತೋಟ. ಆ ಕಡೆ ಕಾಣ್ತದಲ್ರಿ, ಅದು ದ್ರಾಕ್ಷಿದು ಮೊಣಕಿನ ರ್ಯಾಕ್ ರೀ ಅದು ದ್ರಾಕ್ಷಿದು. ಮತ್ತು ಹಂಗೆ ನಿಂಬೆ ಗಿಡ ಹಚ್ಚಾರ ನೋಡ್ರಿ ಇದ್ರಾಗ. ಏ ಎದಕ್ಕೆ ಬಿಡುದು ಇದನ್ನ ಸಾಲ? ಆಮೇಕೆ ಎದಕ್ಕೆ ಬಿಡೋದು ಸಾಲ ಇದನ್ನ?
ಬಾರೋ ಚಂದ್ರು, ಪಟ್ನ ಬಾ.
ಏನು ಬಿತ್ತಾತಾರೆ ಏನ್ರಿ ಅದು? ಇದು ಕಡೆಗೆ ಐತ್ಲಿ ಅದ್ರದ್ದು.
ಏ ಮುರ್ದ ಸಾಲದ ಮುರ್ದ ಬರಲ್ಲ.
ಯಾಕೆ?
ಬರಲ್ಲ.
ಏನದಿ ಅಪ್ನಿ?
ಎಷ್ಟು ಹುಟ್ಟದ?
ನಡಿ ಹೋಗು ನಡಿ.